ಭವಾನಿ ರೇವಣ್ಣ ಬೇಲ್ ಅರ್ಜಿ ಇಂದು ವಿಚಾರಣೆ ಕೂಡ ನಡೆಯುತ್ತೆ. ಇವತ್ತು ವಿಚಾರಣೆ ನಡೆಯುತ್ತೆ ಭವಾನಿ ರೇವಣ್ಣ ಅವರ ಬೇಲ್ ಅರ್ಜಿ. ಬಂಧನದ ಭೀತಿಯಿಂದ ನಿರೀಕ್ಷಣಾ ಜಾಮೀನ ಮೊರೆ ಹೋಗಿದ್ದಾರೆ. ವಿಶೇಷ ಕೋರ್ಟ್ನಲ್ಲಿ ಇವತ್ತು ವಿಚಾರಣೆ ಕೂಡ ನಡೆಯುತ್ತೆ ಅವರ ಅರ್ಜಿ ವಿಚಾರಣೆ. ಭವಾನಿ ರೇವಣ್ಣಗೆ ಜಾಮೀನು ನೀಡದಂತೆ ಎಸ್ಐಟಿ ಪರ ವಕೀಲರ ವಾದ ಕೂಡ ಇವತ್ತು ಮಂಡನೆ ಮಾಡ್ತಾರೆ. ಆಕ್ಷೇಪಣೆ ಸಲ್ಲಿಸಿ ವಾದವನ್ನ ಇವತ್ತು ಎಸ್ಐಟಿ ಪರ ವಕೀಲರು ಕೂಡ ಮಂಡಿಸ್ತಾರೆ. ಸಂತ್ರಸ್ತೆ ಕಿಡ್ನಾಪ್ ಪ್ರಕರಣದಲ್ಲಿ ಭವಾನಿ ರೇವಣ್ಣ ಹೆಸರು ಪ್ರಸ್ತಾಪವಾಗಿದೆ. ಭವಾನಿ ರೇವಣ್ಣ ಹೇಳಿದ್ದಕ್ಕಾಗಿ ಸಂತ್ರಸ್ತೆಯರನ್ನ ಸತೀಶ್ ಬಾಬು ಅವರು ಕರೆ ತಂದಿರ್ತಾರೆ. ಸಂತ್ರಸ್ತೆ ದೂರು ಕೊಡಬಾರದೆಂದು ಆಪ್ತನ ಮೂಲಕ ಕೂಡ ಕರೆಸಿಕೊಂಡಿರ್ತಾರೆ ಭವಾನಿ ರೇವಣ್ಣ ಅವರು. ಭವಾನಿ ರೇವಣ್ಣ ಹೆಸರು ಹೇಳಿ ಬಲವಂತವಾಗಿ ಕರೆದೊಯ್ಯಲಾಗಿತ್ತು ಅಂತ ಈಗಾಗಲೇ ಆರೋಪ ಕೂಡ ಕೇಳಿ ಬಂದಿತ್ತು. ಕೆಆರ್ ನಗರದ ತೋಟದ ಮನೆಯಲ್ಲಿ ಸಂತ್ರಸ್ತೆಯನ್ನ ಲಾಕ್ ಮಾಡಿದ್ರು. ಈ ಪ್ರಕರಣದಲ್ಲಿ ಭವಾನಿ ರೇವಣ್ಣ ಪಾತ್ರದ ತನಿಖೆ ಆಗ್ಬೇಕು. ಭವಾನಿ ರೇವಣ್ಣಗೆ ನೋಟಿಸ್ ನೀಡಿದ್ರು ವಿಚಾರಣೆಗೆ ಹಾಜರಾಗ್ತಾ ಇಲ್ಲ. ಈ ಹಂತದಲ್ಲಿ ಜಾಮೀನು ನೀಡುವುದು ಸೂಕ್ತವಲ್ಲ ಅಂತ ಹೇಳ್ಬಿಟ್ಟು ಈಗಾಗಲೇ ಎಸ್ಪಿಪಿ ಆಕ್ಷೇಪಣೆ ಕೂಡ ಕೊಟ್ಟಿರುವಂತದ್ದು. ಭವಾನಿ ರೇವಣ್ಣ ಜಾಮೀನು ಅರ್ಜಿ ವಜಾಗೊಂಡ್ರೆ ಸಂಕಷ್ಟ ಎದುರಾಗುವುದು ಪಕ್ಕಾ ಗ್ಯಾರಂಟಿ. ಇದೇ ಪ್ರಕರಣದಲ್ಲಿ HD Revanna arrest ಆಗಿ ಜೈಲು ಕೂಡ ಸೇರಿರ್ತಾರೆ. 7 ದಿನಗಳ ನ್ಯಾಯಾಂಗ ಬಂಧನದಲ್ಲಿ ಬೇಲ್ ಮೇಲೆ ಹೊರಬಂದಿರ್ತಾರೆ HD Revanna ಅವರು. ಈಗ ರೇವಣ್ಣ ಪತ್ನಿ ಭವಾನಿಗೆ ಇದೇ ಪ್ರಕರಣದಲ್ಲಿ ಒಂದು ರೀತಿಯಾದಂತಹ ಬಂಧನ ಭೀತಿ ಎದುರಾಗಿರುವಂತದ್ದು.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.